ನೇರವಾಗಿ ಲಕ್ಕೊಳ್ಳಿ ಪೊಲೀಸ್ ಸ್ಟೇಷನ್ ಇರ್ತಕ್ಕಂತಹ ಪಿ ಎಸ್ ಐ ವಿಶ್ವನಾಥರವರು ಏನು ದಲಿತ ವಿರೋಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಜೊತೆಗೆ ದಲಿತರಿಗೆ ಅಲ್ಲಿ ಕೊಡ್ತಾ ಒಂದು ಮರ್ಯಾದೆ ಅನ್ನೋದು ಇಲ್ಲ ಸರ್ ಅವರು ಇರಲಿ ಜೊತೆಗೆ ಇವರು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದ್ದಲ್ದೇ ಮರಳು ದಂಧೆಯಲ್ಲಿ ತೊಡದಿರ್ತದ್ದು ಸಿವಿಲ್ ಮ್ಯಾಟ್ರ್ಗಳಲ್ಲಿ ಇವರು ತುಂಬ ಭಾಗಿಯಾಗಿರ್ತಕ್ಕಂಥದ್ದು ಎಲ್ಲದನ್ನೂ ನಾವು ಇದರಲ್ಲಿ ನಿಮಗೆ ವಿಡಿಯೋ ಸಮೇತ ಕೊಡ್ತೀವಿ ಫೋಟೋಗಳಿದೆ ಮರಳು ದಂಧೆದು ಪ್ರತಿಯೊಂದನ್ನು ನಿಮಗೆ ಆಧಾರವಾಗಿ ಕೊಡ್ತೀವಿ ಸರ್ ನಾವು ಈಗ ನಾವು ನೇರವಾಗಿ ಆರೋಪ ಏನಪ್ಪ ಅಂದರೆ ಪಿ ಎಸ್ ಐ ಅಲ್ಲಿ ನಮಗೆ ದಲಿತರ ವಿರುದ್ಧ ಧೋರಣೆ ಮಾಡ್ತಾವ್ರೆ ದಲಿತರಿಗೆ ಅಲ್ಲಿ ಯಾವುದು ಮರ್ಯಾದೆ ಕೊಡೋಲ್ಲ ಒಂದು ನೆಕ್ಸ್ಟು ಈಗ ಅವರಿಗೆ ನೇರ ಸೂಕ್ತ ಕ್ರಮಕ್ಕೆ ಇಲಾಖೆ ಸೂಕ್ತ ಕ್ರಮಕ್ಕೆ ನಾವು ಆಗ್ರಹ ಮಾಡ್ತೀವಿ ಸರ್ ಈಗ ದೂರು ಯಾರ್ಯಾರು ಕೊಟ್ಟಿದ್ದೀರಿ ಅವ್ರ ವಿರುದ್ಧ ಸರ್ ನೇರವಾಗಿ ಅವರಿಗೆ ಯಾರಿಗೂ ಇಲ್ಲ ಸರ್ ನೇರ ಎಸ್ ಐ ವಿರುದ್ಧನೇ ನಮಗೆ ಅಲ್ಲ ಎಸ್ಐ ವಿರುದ್ಧವಾಗಿ ಪೊಲೀಸ್ ಮಹಾನಿರ್ದೇಶಕರು ಡಿಜಿಪಿ ಸಲೀಂ ಸರಿ ಕೊಟ್ಟಿದ್ದೀವಿ ಅದಾಂತರ ಎಸ್ ಪಿ ಕೊಟ್ಟಿದ್ದೀವಿ ಡಿ ಸಿ ಮೇಡಮ್ ಅವರಿಗೆ ಕೊಟ್ಟಿದ್ದೀವಿ ಐಜಿ ಕೊಟ್ಟಿದ್ದೀವಿ ಅಮಿತ್ ಶಾ ಅಮಿತ್ ಸಿಂಗ್ ಅವರಿಗೆ ಕೊಟ್ಟಿದ್ದೀವಿ ಎಸ್ ಪಿ ಅವರಿಗೆ ಕೊಟ್ಟಿದ್ದೀವಿ ಇವ್ರು ಯಾರು ಸಮೇತನೂ ರೆಸ್ಪಾನ್ಸೇ ಮಾಡಿಲ್ಲ ಸರ್ ಆದರೆ ಡಿ ಸಿ ಮೇಡಮ್ ಅವರು ಇದು ನಿಮ್ಮ ಇಲಾಖೆದ ಅಂತೇಳಿ ಎಸ್ ಪಿಗೆ ಒಂದು ಲೆಟರ್ನ ಹಾಕಿಬಿಟ್ಟು ಇದನ್ನ ತನಿಖೆ ಮಾಡಿಕೊಡಿ ಅಂತ ಹೇಳಿದರೆ ಅದರಲ್ಲೂ ನಮಗೆ ಪಾರದರ್ಶಕತೆ ಇಲ್ಲ ಸರ್ ಅದ್ರ ನ್ಯಾಯವಾದ ತನಿಖೆ ಆಗಿಲ್ಲ ಅಂತನೇ ನಾವು ನೇರವಾಗಿ ಇವತ್ತು ನಾವು ಮೀಡಿಯಾ ಮುಂದೆ ಬಂದಿದ್ದೀವಿ ಮರಳು ದಂಧೆ ಇದೆಯಲ್ಲ ಅದು ಎಲ್ಲಿ ನಡೀತಾ ಇದೆ ಯಾರ ಇದರಲ್ಲಿ ನಡೀತಾ ಇದೆ ಸರ್ ಲಕ್ಕೊಳ್ಳಿ ಹೆಣ್ಣೀರು ಬರುತ್ತೆ ಸರ್ ಲಕ್ಕೊಳ್ಳಿ ಅಲ್ಲಿ ಆ ಹೊಳೆ ಬರ್ತಕ್ಕಂಥ ನೀರಲ್ಲಿ ತುಂಬ ಮರಳು ಬರುತ್ತೆ ಆ ಮರಳಲ್ಲಿ ಇವರು ತುಂಬ ಮುಳುಗಿ ಮರಳು ತೆಗಿಂಥದ್ದು ತೆಪ್ಪದಲ್ಲಿ ತೆಗಿಂಥದ್ದು ಎಲ್ಲನ ವಿಡಿಯೋಸ್ ಇದೆ ಅದಕ್ಕೆ ಸಂಪೂರ್ಣವಾಗಿ ಮರಳು ತೆಗೆದುಬಿಟ್ಟು ಇವರು ಪಿಕಪ್ ಬರ್ತವೆ ಸರ್ ಅಲ್ಲಿ ನಮ್ಮ ಗಾಡಿಗಳು ಪಿಕಪ್ ಗಾಡಿಗಳ ಮೂಲಕ ಇವರು ಹೊರಗಡೆ ಸಾಗಿಸ್ತಾರೆ ಇದರಲ್ಲಿ ನೇರವಾಗಿ ಹೇಳ್ಬೇಕಂತ ಸರ್ ಅವರು ನಾವು ತಪ್ಪಿಸ್ಕೊಳ್ಳೋಕೋಸ್ಕರ ಮರಳು ಲಾರಿಗಳನ್ನ ಏನು ಗಾಡಿಗಳನ್ನ ಹೊಡಿತಾರೆ ಅಲ್ಲಿ ತುಂಬ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ಇವರು ಆ ರೋಡ್ಗಳಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಸರ್ ಎರಡು ಮೂರು ಸಾವು ನೋವುಗಳು ಸಮೇತನಾಗಿದೆ ಅದನ್ನು ಸಮೇತನೂ ಇವರು ವಿಶ್ವನಾಥ್ ಅವರು ಈ ಮರದಿಂದ ಹೊರಗೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಾಕ್ಬಿಟ್ಟು ಅಲ್ಲಿ ಸಮಾಧಾನ ಮಾಡಿ ಅವ್ರನ್ನ ಅದಕ್ಕೇನು ಹೇಳ್ತಾರೆ ರಾಜಿ ಮಾಡಿಬಿಡ್ತಾರೆ ಎಲ್ಲ ದಂಧೆಗಳು ಇಷ್ಟೇ ನಡೀತಾ ಇರೋದು ಸಿವಿಲ್ ಏನು ದಾಖಲೆ ಇದೆ ಅಂದರೆ ವಿಡಿಯೋ ದಾಖಲೆ ಏನಿದೆ ಯಾವ ಥರದ್ದು ಇದೆ ಸರಿ ಮೊದಲನೇದಾಗಿ ಅವರು ನಮಗೆ ಏನು ಬಾಬಾ ಸಾಹೇಬ್ರು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡ್ತಾರೆ ಅದರ ವೀಡಿಯೋ ಇದೆ ನಂತರ ಇವರು ತೆಪ್ಪಗಳಲ್ಲಿ ಏನು ಹೊರಗಡೆ ಮರಳನ್ನು ತೆಗಿತಾರೆ ಹೊರಗಡೆಗೆ ಅದರ ವಿಡಿಯೋ ಮತ್ತೆ ಫೋಟೋಸ್ ಇದೆ ಅದಾದ ನಂತರ ಇವರು ಮರಳನ್ನ ಯಾವ ಹೊರಗಡೆ ಸಾಗಿಸ್ಬೇಕಾದ್ರೆ ಇವರು ಒಂದು ಒಂದು ಹದಿನೈದು ಗಾಡಿಗಳಿದೆ ಸರ್ ಪಿಕಪ್ಪಲ್ಲಿ ಒಂದೊಂದು ಗಾಡಿಗೆ ಮೂವತ್ತು ಸಾವಿರ ರೂಪಾಯಿಂಗೆ ವಸೂಲಿ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ವಸೂಲಿ ಮಾಡೋದ್ರ ಬಗ್ಗೆ ಅವರೇ ಅವ್ರಿಗೆ ನಿರ್ಬೇಕು ಹೇಳ್ತಾರೆ ನಾವು ತಿಂಗಳ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ವಿಷಯವ್ರಿಗೆ ಕೊಡಬೇಕು ಅಂತಲೇ ಹೇಳ್ತಾರೆ ವಿಡಿಯೋದಲ್ಲಿ ಅದ್ರ ಸಾಕ್ಷಿ ಇದೆ ಜೊತೆಗೆ ಮರಳನ್ನ ಹೊರಗಡೆ ಸಾಕ್ಸಕ್ಕಂಥ ಪಿಕಪ್ಗಳು ಅದರ ನಂಬರ್ಗಳು ಪ್ರತಿಯೊಂದು ಸಮೇತೂ ಇದೆ ಅವರು ಹಣ ಇಸ್ಕೊಳ್ಳೋದು ಹೌದು ಹೌದು ಸರ್ ಹಣ ಇಸ್ಕೊಳ್ಳೋ ಇಲ್ಲ ಸರ್ ಹಣ ಇಸ್ಕೊಳ್ಳೋದು ಅಂದರೆ ಅವ್ರು ನೇರವಾಗಿ ಹಣ ಇಸ್ಕೊಳ್ಳಲ್ಲ ಸರ್ ಅವರು ಇವರೇ ಹದಿನ ಹದಿನೈದು ಗಾಡಿಗಳು ಗಾಡಿಗಳಿದ್ದಾವೆ ಅದ್ರಲ್ಲಿ ಒಬ್ಬರು ಕಲೆಕ್ಟ್ ಮಾಡಿ ತೊಗೊಂಡೋಗ್ಬಂದು ಬರ್ತಾರೆ ಈ ರೀತಿಯಲ್ಲಿ ಕೊಟ್ಬಿಡೋದನ್ನ ಸ್ಟೇಷನಲ್ಲಿ ಹಣ ಇಸ್ಕೊಳ್ಳೋದು ಇದೆ ಸರ್ ಅದು ಈಗ ನಮ್ಮ ರೈತ ಒಬ್ಬ ವ್ಯಕ್ತಿ ನನಗೆ ಮರಳಬೇಕು ಅಂತ ಹೋಗ್ತಾನೆ ಒಂದೆರಡು ಲೋಡ್ ಮೂರು ಲೋಡ್ ಮರಳಬೇಕು ಅಂತ ಹೋಗ್ತಾನೆ ಆ ವ್ಯಕ್ತಿ ಹತ್ರ ಹದಿನೈದು ಸಾವಿರ ರೂಪಾಯಿ ನನಗೆ ಕೊಟ್ಬಿಡು ನಾನು ನಿನಗೆ ಮರಳು ಅವ್ರು ತಂದಾಕ ಹೇಳ್ತೀನಿ ನಾನು ಅಂತ ಹೇಳ್ತಾರೆ ಅದರ ವಿಡಿಯೋ ಇದೆ ಜೊತೆಗೆ ಅವರು ದುಡ್ಡು ತಗೋಳೋಂಥದ್ದು ವಿಡಿಯೋ ಇದೆ ಎರಡು ಸರಿ ಹತ್ತು ಸಾವಿರ ರೂಪಾಯಿ ಅಂತರಿ ಐದು ಸಾವಿರ ರೂಪಾಯಿ ಅಂತರ ಎರಡು ಸರಿ ಅವರು ಸ್ಟೇಷನ್ ಒಳಗಡೆ ಮಟ್ ತಗೋತಾರೆ ಸ್ಟೇಷನ್ ಹತ್ತು ಸಾವಿರ ರೂಪಾಯಿನ ಹೊರಗಡೆ ಲೋಕಲ್ ಅಲ್ಲೇ ಅವರು ಕಾಂಪೌಂಡ್ ಒಳಗಿಸ್ಕೋತಾರೆ ಇನ್ನು ಐದು ಸಾವಿರ ರೂಪಾಯಿನ ಅವರು ಚೇಂಬರ್ಲೇ ಕೂತಿಸ್ಕೊತಾರೆ ಸರ್ ಅದರ ವಿಡಿಯೋ ಸಮೇತನೇ ಇದೆ ನಮ್ಮ ಹತ್ರ ಜೊತೆಗೆ ಸರ್ ಇವರು ಅಲ್ಲಿ ನನಗೆ ತುಂಬ ಚಿಟ್ನಾಗಿರೋದು ಸಿವಿಲ್ ಮ್ಯಾಟರ್ ಎಂಟ್ರಿ ಆಗ್ತಾರೆ ಸಿವಿಲ್ ಮ್ಯಾಟ್ರ ನೇರ್ವಾಗಿ ಎಂಟ್ರಿ ಆಗ್ತಾರೆ ಕೂತು ರಾಜಿ ಮಾಡ್ತಾರೆ ಅದು ನಮಗೆ ದಲಿತ ಇದನ್ನ ಅಟ್ರಾಸಿಟಿ ಹಾಕ್ತಿವಿ ನಾವು ಅಟ್ರಾಸಿಟಿ ಆಗೋ ಕೇಸಿನ ಸಮೇತನ ಇವರು ಮರುಳು ಹೊರಗೆ ಬಂದ್ಬಿಡುತ್ತೆ ಅನ್ನೋ ವಿಚಾರಕ್ಕೆ ಆ ಅಟ್ರಾಸಿಟಿನ ಮುಚ್ಚಾಕ್ಬಿಟ್ಟು ಇವರು ಅಲ್ಲಿ ರಾಜಿ ಮಾಡ್ತಾರೆ ಆ ಮೇಲೆ ವೈಯಕ್ತಿಕವಾಗಿ ನಮಗೆ ಯಾವ ದ್ವೇಷ ಇಲ್ಲ ನೋಡಿ ಸರ್ ನಾವು ದಲಿತ ಲೀಡರ್ ಆಗಿಬಿಟ್ಟು ನಮಗೆ ದಲಿತರಿಗೆ ಅನ್ಯಾಯ ಆಗಬೇಕು ಅಂತ ಹೋದಾಗ ಅಲ್ಲಿ ನಮಗೆ ಮರೆಯೋದಿಲ್ಲ ಹಾಗಾಗಿ ಸ ಇವರಿಗೆ ಏನು ಡಿಪಾರ್ಟ್ಮೆಂಟ್ ಅಂತ ಕೇಳ್ದು ಒಂದೇ ಒಂದು ಇವರಿಗೆ ನ್ಯಾಯಯುತವಾದ ಶಿಕ್ಷೆ ಆಗಬೇಕು ಅಲ್ವಾ ಸರ್ ಎನ್ಕ್ವೈರಿ ಆಗಬೇಕಾ ಸರಿಯಾದ ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ ನೀವೀಗ ಗೌರವಾನ್ವಿತ ನಮಗೆ ನಾನು ಒಂದು ನಮ್ಮ ಕಾನೂನು ಶಿಬಿರಗಳನ್ನ ಮಾಡ್ತೀವಿ ಸರ್ ಆ ಕಾನೂನು ಶಿಬಿರಗಳಲ್ಲಿ ನನ್ನ ಪೊಲೀಸ್ ನನ್ನ ಹೆಮ್ಮೆ ಅಂತಾನೆ ಮಾಡೋ ವ್ಯಕ್ತಿ ನಾನು ಅಂಥ ಒಂದು ಡಿಪಾರ್ಟ್ಮೆಂಟಲ್ಲಿ ನಮಗೆ ನಂಬಿಕೆ ಇದೆ ಗೌರವ ಇದೆ ಅಂಥದಲ್ಲಿ ಈ ಕ್ರಿಮಿಗಳು ಬಂದ್ಬಿಟ್ಟು ನಮಗೆ ತುಂಬ ತೊಂದರೆ ಕೊಡ್ತಾವೆ ಸರ್ Today, voice, voice of, of democracy. democracy.